ನಮಸ್ಕಾರ, ನಾನು ನಾಗರತ್ನ ಮೇಲಿನ ಮನೆ. ಕೆಲವರಿಗೆ ಮೀನಖಂಡ ನೋವುತ್ತೆ. ಮೀನಖಂಡ ಕ್ಯಾಚ್ ಆಗೋದು ಬೇರೆ, ಅದಕ್ಕೆ ಬೇರೆ ವಿಡಿಯೋ ಮಾಡಿ ಹಾಕ್ತೀನಿ. ಅದು ರಾತ್ರಿ ಸಮಯ ಹಿಡ್ಕೊಂಡ್ಬಿಡುತ್ತೆ, ಬಿಡೋದಿಲ್ಲ. ಹಾಗಲ್ಲ, ಬರೇ ಮೀನಖಂಡ ನೋವ್ತಾ ಇರುತ್ತೆ, ತುಂಬಾ ನೋಯ್ತಾ ಇರುತ್ತೆ, ನಡಿಲಿಕ್ಕೆ ಕಷ್ಟ ಆಗತ್ತೆ, ಕುತ್ಕೊಳ್ಳೋಕೆ, ಎದ್ದುಕೊಂಡೋಗ ಎಲ್ಲ ಆ ಟೈಮಲ್ಲೂ ಮೀನಖಂಡ ನೋಯ್ತಾ ಇರುತ್ತೆ. ಅದಕ್ಕೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಈ ಸ್ಕೈ ಬ್ಲೂ ಕಲರ್ನ ಉಪಯೋಗಿಸಿ. ಈ ಸ್ಕೈ ಬ್ಲೂ ಕಲರನ್ನ ಈ ತೋರು ಬೆರಳ ಬುಡಕ್ಕೆ ಸುತ್ತನು, ಈ ತೋರು ಬೆರಳ ಸುತ್ತನು ಸ್ಕೈ ಬ್ಲೂ ಕಲರ್ ಹಚ್ಚಿ. ಎರಡು ಕೈಲು, ಬಲಗೈ ಮತ್ತು ಎಡಗೈ ಎರಡೂ ಕೈ ತೋರು ಬೆರಳ ಸುತ್ತನೂ ಸ್ಕೈ ಬ್ಲೂ ಕಲರ್ ಹಚ್ಚಿ. ಹಾಗೆ ಹಚ್ಚೋದ್ರಿಂದ ಅವರಿಗೆ ಆ ನೋವೆಲ್ಲ ಹೊರಟೋಗುತ್ತೆ. ರಕ್ತ ಸಂಚಾರ ಚೆನ್ನಾಗಿ ಆಗದೆ ಇರೋದಕ್ಕಾಗಿ ಆ ಥರ ನೋವು ಆಗ್ತಾ ಇರುತ್ತೆ. ರಕ್ತ ಸಂಚಾರ ಚೆನ್ನಾಗಿ ಆದಾಗ ಆ ನೋವೆಲ್ಲ ಹೊರಟೋಗುತ್ತೆ. ಆಗ ಆ ಮೀನಖಂಡ ನೋವು ಅದು ಹೋಗುತ್ತೆ. ಇದನ್ನ ಮಾಡಿ ನಿಮ್ಮ ಅನುಭವವನ್ನು ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡುವ ಮೂಲಕ ಚಾನಲನ್ನು ಪ್ರೋತ್ಸಾಹಿಸಿ. ನಮಸ್ಕಾರ.